ಅಣ್ಣ, ಲೋಗ ಐತಣ್ಣ ಅದು. ಅಣ್ಣ, ಹಿಂದೆ ಸುರೇಶ್ ಅಣ್ಣ. ಲೋಗ ಐತಣ್ಣ ಹಿಂದೆ.
ಹರ ನಮಃ ಪಾರ್ವತಿ ಪದೇ, ಹರ ನಮಃ ಪಾರ್ವತಿ ಪದೇ.
ಜೈ ಬೋಲೋ ಹೂಡಿ ವಿಜಯ್ ಕುಮಾರ್ ಕೆ ಜೈ, ಬೋಲೋ ಹೂಡಿ ವಿಜಯ್ ಕುಮಾರ್ ಕೆ ಜೈ, ಬೋಲೋ ಆನಂದ್ ಗುರೂಜಿ ಕೆ.
ಅದಕ್ಕೆ ಸಾಧು ಸಂತರು ಹಾಗೂ ಎಲ್ಲ ನಮ್ಮ ಮಾಲೂರಿನ ತಾಲೂಕಿನ ಜನ ಇವತ್ತು ಸಾಥ್ ಕೊಟ್ಟಿದ್ದಾರೆ. ಎಲ್ಲರೂ ಆ ತಾಯಿ ಮಾರಿಕಾಂಬ ತಾಯಿ ಹೋಗೋ ಬರೋ ದಾರಿಯಲ್ಲಿ ಯಾವುದೇ ರೀತಿ ತೊಂದರೆ ಇಲ್ದಿರ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಲಿ ಅಂತ ಕೇಳ್ಕೊಂಡೆ.
ಉದ್ದೇಶ ಮೇಡಮ್ ಇದು ಮಾಡುವಂಥದ್ದು ಏನು?
ಉದ್ದೇಶ ಅಂದ್ರೆ ಧರ್ಮದ ಪರ ನಾವೆಲ್ಲ ಇದ್ದೀವಿ ಅಂತ, ಒಂದು ಧರ್ಮಸ್ಥಳದ ಪರವಾಗಿ ನಾವಿದ್ದೀವಿ ಅಂತ ತೋರಿಸ್ತಿರೋದಷ್ಟೇ.
ಮೇಡಮ್, ಇದು ಸಾಕಷ್ಟು ಜನ ಹೆಣ್ಮಕ್ಳೆಲ್ಲ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಸೊ ಏನು ವ್ಯವಸ್ಥೆಗಳೆಲ್ಲ ಯಾವ ರೀತಿ ಮಾಡಿದ್ದಾರೆ?
ಎಲ್ಲ ರೀತಿ ವ್ಯವಸ್ಥೆ ಆಗಿದೆ. ಒಂದು ಬಸ್ಸಿನ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಅವ್ರಿಗೆ ಅಲ್ಲಿ ವಸತಿ ಇರೋದಕ್ಕೆ ವ್ಯವಸ್ಥೆ ಆಗಿರ್ಬೋದು. ಇವತ್ತು ಅಲ್ಲಿ ಹೋದ ನಂತರ ಬಹಳಷ್ಟು ಕಾರ್ಯಕ್ರಮಗಳಿದೆ. ದೀಪೋತ್ಸವ ಇದೆ, ಹೋಮ ಹವನ ಇದೆ. ಇವತ್ತು ಮಾಸಿಕ ಶಿವರಾತ್ರಿ ಆಗಿರೋದ್ರಿಂದ ಧರ್ಮಸ್ಥಳದ ಮಂಜುನಾಥ ದೇವರು ಸದಾ ಎಲ್ರಿಗೂ ಒಳ್ಳೇದನ್ನೇ ಮಾಡುತ್ತೆ. ಧರ್ಮದ ಪರವಾಗಿ ದೇವರು ಇದೆ ಅಂತ ನಾನು ನಂಬ್ತೀನಿ. ಎಲ್ಲರಿಗೂ ಒಳ್ಳೇದಾಗುತ್ತೆ.
ಎಷ್ಟು ಜನ
ಸುಮಾರು 4000ಕ್ಕೂ ಹೆಚ್ಚು ಜನ ಇದ್ದಾರೆ ಅಂತ ಕೇಳ್ಪಟ್ಟೆ. ಆದಷ್ಟು ಮಹಿಳೆಯರೇ ಕಾಣ್ತಿದ್ದಾರೆ. ತುಂಬಾ ಸಂತೋಷ ಆಯ್ತು.
ಅದು ಏನ್ ಕಾರಣ ಮೇಡಮ್ ನೀವು ಇವತ್ತು ಹೊರಡೋದಿಕ್ಕೆ? ಈ ಅಪಪ್ರಚಾರ ಮಾಡ್ತೀವಿ ಅಂತ ಹೇಳ್ತಾವ್ರಲ್ಲ, ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀವಿ?
ಯಾರು ಅಪಪ್ರಚಾರ ಮಾಡಬೇಡಿ, ಯಾಕಂದ್ರೆ ದೇವ್ರಿದೆ, ಎಲ್ಲಾರ್ಕಿಂತ ದೊಡ್ಡವರು ದೇವ್ರೆ. ದೇವ್ರಿಗೆ ಏನ್ ಮಾಡ್ಬೇಕು ಅಂತ ಇದೆಯೋ ಅದೇ ಆಗುತ್ತೆ. ಸೊ ಧರ್ಮದ ಪರ ನಾವೆಲ್ಲರೂ ಇದೀವಿ ಅಂತ ಇದೊಂದು ಹೋರಾಟ ಅಷ್ಟೇ.
ಇಲ್ಲ ಮೇಡಮ್, ಪರ್ಮಿಷನ್ಸ್ ಎಲ್ಲ ತಗೊಂಡಿದ್ದೀರಾ ಅಂತ ಹೇಳ್ತಾರೆ. ಅಲ್ಲಿ ಯಾವ ರೀತಿಯಾಗಿ ಎಷ್ಟು ಜನ ಸೇರ್ತೀರಾ? ಹೋಮದಲ್ಲಿ ಎಷ್ಟು ಜನ ಇರ್ತಾರೆ? ಯಾವ್ಯಾವ ಸ್ವಾಮೀಜಿಗಳು ಬಂದಿದ್ದಾರೆ?
ಈಗ ಆನಂದ್ ಗುರುಜಿ ಅವ್ರು ಬಂದಿದ್ದಾರೆ, ನಮ್ ಬೆಳ್ಳಾವಿ ಮಠದವ್ರಿದ್ದಾರೆ, ನಾಗಲಾಪುರದ ಸ್ವಾಮೀಜಿಗಳಿದ್ದಾರೆ, ಹಾಗೆ ಬಹಳಷ್ಟು ಸ್ವಾಮೀಜಿಗಳು ಸೇರ್ಪಡೆ ಆಗ್ತಿದ್ದಾರೆ. ಒಳ್ಳೆ ರೀತಿಯಲ್ಲಿ ನಡೆಯುತ್ತೆ ಅಂತ ನಾನ್ ಭಾವಿಸ್ತೀನಿ.
ಇಂದ ಧರ್ಮಸ್ಥಳಕ್ಕೆ ಬಹುಶಃ ತಾವು ಬಸ್ಸಿನ ಸಂಖ್ಯೆಗಳನ್ನು ನೋಡಿರಬಹುದು. ಇಲ್ಲಿರ್ತಕ್ಕಂಥ ಬಸ್ಸಿನ ಸಂಖ್ಯೆಗಳೇ ಸಾಕಷ್ಟು ಇದೆ. ಸಾಕಷ್ಟು ಜನ ಬಸ್ಸುಗಳಲ್ಲಿ ಈಗಾಗಲೇ ತುಂಬಿ ತುಳುಕ್ತಾ ಇದ್ದಾರೆ ಭಕ್ತ ಸಾಗರ. ಅದರೊಂದಿಗೆ 300 ಕಾರುಗಳು ರೆಡಿಯಾಗಿದೆ. ಇದು ಬರೀ ಮಾಲೂರು ಮಾತ್ರವಲ್ಲ, ಕರ್ನಾಟಕದಾದ್ಯಂತ ಹೊರಡ್ತಾ ಇರತಕ್ಕಂಥದ್ದು. ಅಂತಹದ್ರಲ್ಲಿ ಮಾಲೂರಲ್ಲಿ ಇಷ್ಟು ಬಸ್ಸುಗಳನ್ನ, ಇಷ್ಟು ಕಾರುಗಳನ್ನ, ಇಷ್ಟು ಜನ ಭಕ್ತರನ್ನ, ಈ ಭಕ್ತರಿಗೆ ಬೇಕಾದಂತಹ ಮಹಾಪ್ರಸಾದವನ್ನ ಎಲ್ಲವನ್ನು ಸಹಿತ ನನ್ನ ಆತ್ಮೀಯರಾದಂತಹ ಹೂಡಿ ವಿಜಯಕುಮಾರ್ ದಂಪತಿಗಳು ಬಹಳ ಅಚ್ಚುಕಟ್ಟಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಂಥ ಒಂದು ಬೃಹತ್ ಮಟ್ಟದ ಧರ್ಮ ಕಾರ್ಯ, ಧರ್ಮೋ ರಕ್ಷಿತಿ ರಕ್ಷಿತಃ, ಧರ್ಮದ ಉಳಿವಿಕೆಗಾಗಿ, ಧರ್ಮದ ನಿಲುವಿಗಾಗಿ ಸಾಧು ಸಂತರು ಎಲ್ಲರೂ ಸಹಿತ ಒಗ್ಗೂಡಿಸಿಕೊಂಡು ನಡೀತಿರ್ತಕ್ಕಂಥ ಈ ಒಂದು ಧರ್ಮಸ್ಥಳ ಚಲೋ ಎಂಬತಕ್ಕಂಥ ಧ್ವನಿ ಇದು ಅಪಾರವಾಗಿರ್ತಕ್ಕಂಥದ್ದು. ಹರ ನಮ ಪಾರ್ವತಿ ಪದೇ.
बोलो सांब सदाशिव महाराज की जय। बोलो सांब सदाशिव महाराज की जय। बोलो ಧರ್ಮಸ್ಥಳ ಮಹಾಮಂಜುನಾಥ ಸ್ವಾಮಿ की
ಜೈ ಬೋಲೋ ಆನಂದ್
ರಕ್ಷಿತಃ. ಧರ್ಮಸ್ಥಳ ಮಹಾಕ್ಷೇತ್ರಕ್ಕೆ ಮಾಲೂರು ಮಹಾನಗರದಿಂದ ಬೆಳ್ಳಾಯಿ ಮಠದ ಪೂಜ್ಯರ ಆನಂದ ಗುರೂಜಿರವರ ನೇತೃತ್ವದಲ್ಲಿ ಮತ್ತು ಈ ಒಂದು ಕಾರ್ಯಕ್ರಮಗಳ ರೂವಾರಿಗಳಾಗಿರುವಂತಹ ಹೂಡಿ ವಿಜಯಕುಮಾರ್ ಅವರ ಸಹಯೋಗದಲ್ಲಿ ಎಲ್ಲ ಧರ್ಮಾಭಿಮಾನಿಗಳ ಸಹಕಾರದೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಹಾನಗರಕ್ಕೆ ಇದೊಂದು ಧರ್ಮದ ಯಾತ್ರೆ ಇವತ್ತು ಕೈಗೊಂಡಿರುವಂಥದ್ದು ಬಹಳಷ್ಟು ಸಂತೋಷ. ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಿಂದೂ ಧರ್ಮಕ್ಕೆ ಬಹಳ ವಿಶೇಷವಾಗಿರುವಂಥ ಸ್ಥಾನಮಾನಗಳಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ.
ಹೂಡಿ ವಿಜಯ್ ಕುಮಾರ್ ಅವರು ಏನು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರಗಳು ನಡೀತಾ ಇದೆ, ಆ ಧರ್ಮಕ್ಕೆ, ಧರ್ಮಕ್ಷೇತ್ರದ ಬಗ್ಗೆ ಇಲ್ಲ ಸಲ್ಲದ ಮಾತುಗಳು ಇವತ್ತು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಆಗ್ತಾ ಇದೆ. ಅದಕ್ಕೆ ಧಕ್ಕೆ ಬಾರದಂತೆ ನಾವೆಲ್ಲರೂ ತಡೆ ಹಿಡಿ ಮಾಡಬೇಕು ಅನ್ನೋ ಒಂದು ಹಿತದೃಷ್ಟಿಯನ್ನು ಇಟ್ಟುಕೊಂಡು ಕರ್ನಾಟಕಕ್ಕೆ ಕಳಶ ರೂಪದಲ್ಲಿದ್ದಂಥ ಧರ್ಮಸ್ಥಳ ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಸನ್ನಿಧಾನಕ್ಕೆ ಇವತ್ತು ಈ ಒಂದು ದುಸ್ಥಿತಿಯನ್ನು ತರುವಂಥ ದುರ್ಮಾರ್ಗರ ಬಗ್ಗೆ ಇವತ್ತು ಚಲೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಹೂಡಿ ವಿಜಯ್ ಕುಮಾರ್ ಅವರು ಮತ್ತು ದಂಪತಿಗಳು. ಆ ಒಂದು ನಿಟ್ಟಿನಲ್ಲಿ ಇವತ್ತು ತಾಲೂಕಿನಾದ್ಯಂತ ಆನಂದ ಗುರೂಜಿಯವರು ಹೇಳಿದಂತೆ ಬರೀ ಮಾಲೂರು ಒಂದೇ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಇವತ್ತು ಜನ ಧರ್ಮಸ್ಥಳದ ಕಡೆ ಮುಖ ಮಾಡಿದೆ. ಅದರಲ್ಲಿ ಹೂಡಿ ವಿಜಯಕುಮಾರ್ ಮತ್ತು ದಂಪತಿಗಳು ಇವತ್ತು ನೂರಾರು ಬಸ್ಸುಗಳು, ನೂರಾರು ಕಾರುಗಳ ಒಂದು ವ್ಯವಸ್ಥೆಯನ್ನು ಮಾಡಿ ಎಲ್ಲ ಹಿಂದೂ ಸಮುದಾಯದವರನ್ನ ಎಲ್ಲರನ್ನೂ ಕರ್ಕೊಂಡೋಗಿ ಆ ಕ್ಷೇತ್ರದ ದರ್ಶನ, ಅಲ್ಲಿ ಆಗಿರುವಂತಹ ಅಪಪ್ರಚಾರದ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತಾ ಇರುವಂಥ ಸಂದರ್ಭದಲ್ಲಿ ಅವರು ಅದನ್ನು ದೂರ ಮಾಡಲಿಕ್ಕೆ ಮತ್ತು ಧರ್ಮಕ್ಷೇತ್ರದ ವೀರೇಂದ್ರ ಹೆಗ್ಗಡೆಯವರ ದರ್ಶನವನ್ನು ಮಾಡಿ ಅವರಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ, ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇದ್ದೇವೆ. ಯಾವ.